ನಾಲ್ಕು ಜನ, ಎರಡು ಹುಡುಗಿ, ಎರಡು ಹುಡುಗ.
ಹಾಂ.
ಅವ್ರ ಮನೆ ನೋಡಿದ್ರೆ ಅವನು ತಿಂಗಳು ಟೈಮ್.
ಹಾಂ ಹಾಂ ಹಾಂ.
ಅವ್ರ ಮಕ್ಕಳು ನೋಡಿದ್ರೆ ಅವ್ರು
ಹಾಂ.
ಮಕ್ಕಳು ಹೇಳಿದ್ರೆ ದುಡ್ಡು ಕೊಡು ಅಂತಾರ?
ಏನನ್ನ ಮಾತಾಡ್ನ ಅದೇ ಹೇಳ್ತಾರೆ.
ದುಡ್ಡು ಬೇಕು ಅವ್ರಿಗೆ.
ದುಡ್ಡು ಎಷ್ಟು ಅದು ಸ್ವಲ್ಪ ಕಳಿಸಿ.
ಅಲ್ಲ, ಹೇಳ್ರಿ.
20. ಇದು ಮಂಡಿಗೆ ಮಸಾಲಮ್ಮ. ಒಂದಾ ಮಂಡಿಗೆ ಮಸಾಲ ಬೇಕಾ? ಬೇಲ್ಪುರಿಯಾ?
ಸತೀಶ್ ಅಣ್ಣ, ನಿಮ್ಮ ಯೂಶಲ್ ಹಾಕಿ ಸತೀಶ್ ಅಣ್ಣ.
ನನಗೆ ಹಾಕ್ಸ್ಬಿಡಿ, ನಾನು ಕಳಿಸ್ಬಿಡ್ತೀನಿ. ನಿಮ್ಮದು ನಮ್ಗೆ ಕಳಿಸ್ಬಿಡಿ. <laughs> ನಿಮ್ಮದು ಪ್ರಸಾದ ಮೇನ್ ಇದೆ.
ಇದು ಪೂರಿ ಬೇಕಾ? ಮಂಡಿಗೆನಾ? ಕೊಡ್ತೀನಿ.
ಆದರೂ.
ಅಜ್ಜ, ಎಷ್ಟು ಜನ ಮಕ್ಕಳಿದ್ದಾರೆ?
ನಾಲ್ಕು ಜನ.
ನಾಲ್ಕು ಜನ.
ಎರಡು ಹುಡುಗ, ಎರಡು ಹುಡುಗಿ.
ಎಲ್ರಿಗೂ ಮದುವೆ ಆಗಿದೆಯಾ?
ಎಲ್ಲರಿಗೂ ಮದುವೆ.
ನಿಮ್ಗೆ ನೋಡ್ಕೊಂಡಲ್ವ ಅವರು ಮನೇಲಿ?
ಅವ್ರು ಊರಲ್ಲಿ ಇರ್ತಾರೆ.
ಮತ್ತೆ ಇಲ್ಲಿ ಯಾರ್ಯಾರು ಇದ್ದೀರಾ?
ನಾನೇ ಒಬ್ಬರೇ.
ಫ್ಯಾಮಿಲಿ?
ಫ್ಯಾಮಿಲಿ ಹೋಗಿದ್ದವ್ರು.
ಓ, ಎಷ್ಟು ವಯಸ್ಸು ನಿಮಗೀಗ?
ಯಾಕೋ?
ನಿಮಗೆ ವಯಸ್ಸು ಎಷ್ಟು?
ನಮ್ಗೆ 73.
73. ಈಗ ಅಡುಗೆ ಎಲ್ಲ ನೀವು ಒಬ್ಬರೇ ಮಾಡ್ಕೊತೀರಾ? ಹಾಂ. ಯಾವ ಊರು ನಿಮ್ಮದು?
ಹೇಳೋ.
ಹಾಂ.
ಎಷ್ಟು ವರ್ಷದಿಂದ ಬೆಂಗಳೂರು ವಾಸ ಆಗಿದ್ದೀರಾ?
7-8 ವರ್ಷ ಆಯ್ತು.
ಹಾಂ, ಎಷ್ಟು ವರ್ಷದಿಂದ ಅಂಕಲ್?
8 ವರ್ಷ.
8 ವರ್ಷದಿಂದ ಇದೇ ಕೆಲಸ ಮಾಡ್ತಾ ಇದ್ದೀರಾ?
ನಾನು ಆಸ್ತಿಯನ್ನು ಕೆಲಸ ಮಾಡಿದೆ.
ಏನೇನು?
ಕಾರ್ಪೆಂಟ್ರ್.
ಕಾರ್ಪೆಂಟ್ರ್ ಕೆಲಸ. ಇದು ಯಾವಾಗಿಂದ ಸ್ಟಾರ್ಟ್ ಮಾಡಿದ್ದೀರಾ?
ಅದು ಆಗಲ್ಲ, ಮೇಲೆ ಹೋಗೋದು ಲಕ್ಕಡಿ ವಿಡಿಯೋ.
ಹಾಂ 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 ಹಾಂ.
ಅದು 2000 ಇದು ಮಾಡ್ತಾರೆ.
ಹ್ಞೂ ಹ್ಞೂ ಹ್ಞೂ.
ಕೊಟ್ಟನಮ್ಮ.